Good evening, dear students. <clears throat> Yes, Venkat Swami, Mamata, Simple Queen, Asha, Shankarana, Anthony, hello, Manju, Shaila, hi. Yeah. Uh, Pushpa, hi. Amruta, good evening. Rajiv, yes, this is a Kannada medium session. Okay, Rangamma, hello. Yeah. So, okay ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ನಾವು ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ ಅನ್ನೋ ಪಾಠದ ಬಗ್ಗೆ ಕಲ್ತಿದ್ವಿ, ಹೌದಾ? ಅದರ ಹಿಂದಿನ ತರಗತಿಯಲ್ಲಿ, ಸೊ ಹಿಂದಿನ ತರಗತಿಯಲ್ಲಿ ಏನೇನ್ ಕಲ್ತಿದ್ವಿ? ಬೆಳಕು ಅಂದ್ರೆ ಏನು, ಪ್ರತಿಫಲನ ಕ್ರಿಯೆ ಯಾವ ರೀತಿ ನಡೆಯತ್ತೆ, ಪ್ರತಿಫಲನದ ನಿಯಮಗಳು ಏನು ಅಂತ ಕಲ್ತಿದ್ವಿ. ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಅಂತ ಹೇಳಿದ್ದೆ, ಹೌದಾ? ಪ್ರತಿಫಲನದ ನಿಯಮಗಳು ಯಾವುವು? ಯಾರು ಹೇಳ್ತೀರಾ? ಯಾರು ಫಸ್ಟ್ ಇಂದ ಈ ಲೈಟ್ ಚಾಪ್ಟರ್ ನ ಅಟೆಂಡ್ ಮಾಡ್ತೀರೋ ಅವ್ರು ಮಾತ್ರ ಹೇಳಕ್ ಆಗತ್ತೆ. Yes yes Rashmi, hello. Yeah, ಪ್ರತಿಫಲನ ನಿಯಮಗಳು ಏನು? ಯಾರು ಹೇಳ್ತೀರಾ ಮಕ್ಕಳೇ? ಎಸ್ yes tell me. ಪ್ರತಿಫಲನದ ನಿಯಮಗಳು ಒಂದನೇ ನಿಯಮ ಏನು ಮಕ್ಕಳೇ? I is equal to N. Very good Rakshita. I ಅಂದ್ರೆ ಏನು? ಪತನ ಕೋನ, ಹೌದಾ? ಎನ್ ಅಲ್ಲ, ಅದು ಆರ್. ಓಕೆ, ಪತನ ಕೋನ is equal to reflected angle ಅಂತ ಕರಿತೀವಿ, ಪ್ರತಿಫಲನ ಕೋನ, ಹೌದಾ? ಇನ್ನು ಎರಡನೇ ನಿಯಮ ಏನು? ರಕ್ಷಿತ ಒಂದನೇ ನಿಯಮ ಹೇಳಿದ್ರು, ಹೌದಾ? ಎರಡನೇ ನಿಯಮ ಏನು? ಎಸ್, ಮಹಾ ಮಹಾಲಕ್ಷ್ಮಿ, ವೆರಿ ಗುಡ್. ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರುತ್ತದೆ. ವೆರಿ ಕಂಪ್ಲೀಟ್ ಆನ್ಸರ್ ಇದು, ಗುಡ್. ಎರಡನೇದ್ದು, ಎಸ್ ಪ್ರಜ್ವಲ್ ಆನ್ಸರ್ಡ್ it. ಪತನ ಕಿರಣ ಪತನ ಬಿಂದುವಿನಲ್ಲಿ ಪ್ರತಿಫಲನ ಮೇಲ್ಮೆಗೆ ಎಳೆದ ಲಂಬ ಮತ್ತು ಪ್ರತಿಫಲಿತ ಕಿರಣ ಈ ಮೂರು ಒಂದೇ ಸಮತಲದಲ್ಲಿ ಇರುತ್ತದೆ. ಎಸ್, ಈ ರೀತಿ ಕಂಪ್ಲೀಟ್ ಆಗಿ answer. I really appreciate Prajwal. Okay, so ಎರಡನೇ ನಿಯಮವನ್ನ ಪ್ರಜ್ವಲ್ ಹೇಳ್ತಾ ಇದ್ದಾನೆ. ಏನು ಅಂದ್ರೆ, ನಮ್ಮ ಈ ಪತನ ಕಿರಣ, ಹೌದಾ, ಇದು ನಮ್ಮ ಸಮತಲ ದರ್ಪಣ ಅನ್ಕೊಂಡ್ರೆ ಪತನ ಕಿರಣ, ಪ್ರತಿಫಲನ ಕಿರಣ ಮತ್ತು ಪತನ ಬಿಂದುವಿನಿಂದ ಎಳೆದ ಲಂಬ ಮೂರು ರೇಖೆಗಳು ಏನಾಗಿರ್ತವೆ? ಒಂದೇ ಸಮತಲದಲ್ಲಿರ್ತವೆ ಅನ್ನೋದನ್ನ ಹೇಳ್ದ, ಹೌದಾ? ನೆಕ್ಸ್ಟ್, ಇದಾದ್ಮೇಲೆ ಏನ್ ಕಲ್ತ್ವಿ ನಾವು? ದರ್ಪಣಗಳ ವಿಧಗಳನ್ನ ಕಲಿತ್ವಿ. ದರ್ಪಣಗಳಲ್ಲಿ ಎಷ್ಟು ವಿಧ ಅನ್ನೋದನ್ನ ಕಲ್ತ್ವಿ, ಹೌದಾ? ಸೊ ದರ್ಪಣಗಳ ವಿಧಗಳು ಅಂತ ಬಂದಾಗ ಮಕ್ಕಳೇ, ಒಂದು ಸಮತಲ ದರ್ಪಣ, ಅದರ ಬಗ್ಗೆ ನಾವು ಕಲಿತ್ವಿ, ಹೌದಾ? ಇನ್ನೊಂದು ಗೋಳೀಯ ದರ್ಪಣ.
ಗೋಳೀಯ ದರ್ಪಣ. ಸೊ ಈ ಗೋಳೀಯ ದರ್ಪಣದಲ್ಲಿ ಮತ್ತೆ ಎರಡು ವಿಧ ಇದೆ. ಯಾರು ಹೇಳ್ತೀರಾ ಯಾವ್ಯಾವವು? ಈ ಗೋಳೀಯ ದರ್ಪದಲ್ಲಿ ದರ್ಪಣದಲ್ಲಿ ಆ ಮೇಲ್ಮೆ ಯಾವ ಕಡೆ ಒಳಮುಖ ಆಗಿರತ್ತೋ ಅಥವಾ ಹೊರಮುಖ ಆಗಿರತ್ತೋ ಅದರ ಆಧಾರದ ಮೇಲೆ ನಮಗೆ ಎರಡು ವಿಧದ ಗೋಳೀಯ ದರ್ಪಣಗಳು ಇವೆ. ಯಾವ್ಯಾವವು ಮಕ್ಕಳೇ? ವೆರಿ ಗುಡ್. ನಿನ್ ಹೆಸರು ಚೇಂಜ್ ಮಾಡ್ಕೊ ಮಾರಾಯ, ಯಾರು ಹುಡುಗಿನೋ ಹುಡುಗನೋ ಗೊತ್ತಿಲ್ಲ ನಂಗೆ. ಮೆಂಟಲ್ ಅಂತೆ. ನಿಮ್ನ, ಪೀನ, ಸಮತಲ, ಗೋಳಿಯ. ಗೋಳಿಯದಲ್ಲೇ ನಿಮ್ನ ಮತ್ತೆ ಪೀನ ಬರುತ್ತೆ, ಓಕೆನಾ? Very good. Mahalakshmi answer, ಸಮತಲ ಮತ್ತು ಗೋಳಿಯ. ನಾನ್ ಕೇಳಿದ್ದು ಗೋಳೀಯ ದರ್ಪಣಗಳ ವಿಧಗಳು ಮಕ್ಕಳೇ, ಓಕೆನಾ? ಎಸ್. ಆ ಮಂಜುಳಾ ನಿಮ್ನ ದರ್ಪಣ, ವೆರಿ ಗುಡ್. ತೆರಸು ಭಾಯ್, ಓಕೆ, ನಿಮ್ನ ಮತ್ತು ಪೀನ. Rahul also answered it. Rakshita, Gautam Shetty, Manjunath Desai, Venkatachal ಪೀನ, ರಾಜೀವ್ ಪೀನ, then Gautam Shetty ನಿಮ್ಮ ನಿಮ್ನ ನಿಮ್ನ ಮತ್ತು ಪೀನ, very good. Manjula, Vasanth Kumari, so many of you answered it, very good. So ಮಕ್ಕಳೇ, ನಿನ್ನೆ ಒಂದು ನನ್ನ ಕಡೆಯಿಂದ ಮಿಸ್ಟೇಕ್ ಆಗಿತ್ತು. ಸೊ ನನಗೆ ಇಂಗ್ಲಿಷ್ ಮತ್ತೆ ಕನ್ನಡ ಟರ್ಮಿನಾಲಜಿ ಸ್ವಲ್ಪ ಕನ್ಫ್ಯೂಸ್ ಆಗಿ ನಾನೇನ್ ಹೇಳಿದ್ದೆ ನೆನ್ಪ್ ಮಾಡ್ಕೊಳ್ಳಿ. ನಿನ್ನೆಯ ಕರೆಕ್ಷನ್ ಮಾಡ್ತಾ ಇದ್ದೀನಿ. ಈ ಒಂದು ನಿಮಗೆ ಸ್ಪೂನ್ ತಗೊಳ್ಳಿ ಅಂತ ಹೇಳಿದ್ದೆ. ಸ್ಪೂನ್ ಅಲ್ಲಿ ಏನಿರುತ್ತೆ, ಒಂದು ಒಳಮುಖ ಆಗಿರತ್ತೆ, ಒಂದು ಹೊರಮುಖ ಆಗಿರತ್ತೆ, ಹೌದಾ? ಸೊ ಒಳಮುಖಕ್ಕೆ ನಾನು ಪೀನಾ ಅಂತ ಹೆಸರು ಹೇಳಿದ್ದೆ ಅನ್ಸತ್ತೆ. ಹಿಂದಿನ ವಿಡಿಯೋ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. I think ನಾನು ಪೀನಾ ಅಂತ ಹೇಳಿದ್ದೆ, ಬಟ್ ಅದು ಏನು ಅಂದ್ರೆ ನಿಮ್ನ ದರ್ಪಣ. ಸೊ ಇದಕ್ಕೆ ನಾವು ಇಂಗ್ಲಿಷ್ ಅಲ್ಲಿ ನಿಮ್ನ ದರ್ಪಣಕ್ಕೆ